ಈ ವಿಡಿಯೋದಲ್ಲಿ ಬೆಂಗಳೂರು ಚಿಕ್ಕಪೇಟೆಯಲ್ಲಿರೋ ಒನ್ ಆಫ್ ದ ಬೆಸ್ಟ್ ಜ್ಯುವೆಲ್ಲರಿ ಮೇಕಿಂಗ್ ಶಾಪ್ ಆಗಿರುವಂತಹ ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಬೀಡ್ಸ್ ಶಾಪ್ನ ನೋಡೋಣ ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಜ್ಯುವೆಲ್ಸ್ನವರು ತುಂಬ ವರ್ಷದಿಂದ ಚಿಕ್ಕಪೇಟೆಯ ಅವಿನಯೂ ರೋಡ್ನಲ್ಲಿ ಶಾಪ್ನ ನಡೆಸ್ತಿದ್ದಾರೆ ಇವ್ರ ಹತ್ರ ಹೋಲ್ಸೇಲ್ ಹೈದ್ರಾಬಾದ್ ಪ್ರೀಶಿಯಸ್ ಪರ್ಲ್ಸ್ ಆ್ಯಂಡ್ ಸೆಮಿ ಪ್ರೀಶಿಯಸ್ ಸ್ಟೋನ್ಗಳನ್ನ ನೋಡ್ಬೋದು ಹಾರ್ನೆಕ್ಸ್ ಎಂಬ್ರಾಯ್ಡು ಜೇಡಾ ರೂಬಿ ಪ್ಯೂರ್ ಮುತ್ತುಗಳು ಇತ್ಯಾದಿ ಕೂಡ ಸಿಗತ್ತೆ ನೀವೇನಾದರೂ ಈ ಥರ ಪರ್ಲ್ಸ್ಗಳಿಂದ ಜ್ಯುವೆಲ್ಲರಿ ಮಾಡಿಸ್ಕೋಬೇಕು ಅಂತಂದರೆ ಅಥವಾ ನಿಮ್ಮದೇ ಏನಾದರೂ ಬೇಡ್ಸ್ಗಳಿದ್ರೆ ಅದನ್ನ ಇಲ್ಲಿಗೆ ತಂದು ಕೊಟ್ಟರೆ ನಿಮಗೆ ಬೇಕಾದ ರೀತಿಯಲ್ಲಿ ಜ್ಯುವೆಲರಿಗಳನ್ನ ಮಾಡಿ ಕೊಡ್ತಾರೆ ಫ್ರೆಂಡ್ಸ್ ಹಾಗೆ ಇವ್ರ ಹತ್ರ ಸುಮಾರು ರೀತಿ ಈಗಾಗಲೇ ರೆಡಿ ಮಾಡಿಟ್ಟಿರುವಂತಹ ಜ್ಯುವೆಲರಿ ಕೂಡ ಸಿಗತ್ತೆ ಡಿಸೈನ್ಸ್ಗಳನ್ನ ನೋಡ್ಬೋದು ಹಾಗೆ ಪರ್ಚೇಸ್ ಕೂಡ ಮಾಡ್ಕೋಬೋದು ಆ್ಯಂಡ್ ನೀವು ಜ್ಯುವೆಲರಿ ಮಾಡಿಸ್ಕೋತೀರಾ ಅಂತಂದರೆ ಒಂದು ಅರ್ಧ ಗಂಟೆಯಿಂದ ಒನ್ ಹವರ್ ನಲ್ಲಿ ಸರಗಳನ್ನ ಮಾಡಿ ಕೊಡ್ತಾರೆ ಸರಗಳನ್ನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದ ಅಮೌಂಟ್ ತಗೋತಾರೆ ಫ್ರೆಂಡ್ಸ್ ಮಣಿಗಳನ್ನ ಪೋರ್ಸಿ ಒಂದು ಹಾಫ್ ಅನ್ ಅವರ್ ಅಲ್ಲಿ ಮಾಡಿ ಕೊಡ್ತಾರೆ ಅಂಡ್ ಇವ್ರ ಹತ್ರ ಒನ್ ಗ್ರಾಮ್ ಗೋಲ್ಡ್ ಪಂಚಲೋಹದ ಆಭರಣಗಳನ್ನ ಕೂಡ ನೋಡಬಹುದು ಒನ್ ಇಯರ್ ಇಂದ ಸಿಕ್ಸ್ ಇಯರ್ ವರೆಗೂ ವಾರಂಟಿ ಇರುವಂತಹ ಜುವೆಲರಿಗಳನ್ನ ಕೂಡ ನೋಡಬಹುದು ಫ್ರೆಂಡ್ಸ್ ತುಂಬಾ ವೆರೈಟಿ ಡಿಸೈನ್ಸ್ ಸೂಪರ್ ಆಗಿರುವಂತಹ ಕ್ವಾಲಿಟಿ ಇರುವಂತಹ ಜುವೆಲರಿಗಳನ್ನ ನೋಡಬಹುದು ಫ್ರೆಂಡ್ಸ್ ಒಂದ್ಸಲ ಇವರ ಶಾಪ್ಗೆ ಭೇಟಿ ಇವರ ಶಾಪ್ ಬಂದು ಚಿಕ್ಕಪೇಟೆ ಅವೆನ್ಯೂ ರೋಡಲ್ಲಿ ಮೇನ್ ರೋಡ್ ಅಲ್ಲಿ ಬರುತ್ತೆ ಫ್ರೆಂಡ್ಸ್ ಅಡ್ರೆಸ್ ನಾನು ಡಿಸ್ಕ್ರಿಪ್ಷನ್ ಕೂಡ ಮೆನ್ಷನ್ ಮಾಡಿರ್ತೀನಿ ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಏನಾದರೂ ಡೌಟ್ಸ್ ಇದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ ತುಂಬಾ ರೀಸನಬಲ್ ಪ್ರೈಸ್ ಅಲ್ಲಿ ನಿಮಗೆ ವೆಡ್ಡಿಂಗ್ ಕಲೆಕ್ಷನ್ಸ್ ನ ಕೂಡ ನೋಡಬಹುದು ಫ್ರೆಂಡ್ಸ್ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನ ಇಟ್ಟಿದ್ದಾರೆ ಜ್ಯುವೆಲರಿಗಳನ್ನ ಸೊ ಬನ್ನಿ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ ಆ್ಯಂಡ್ ಅವ್ರನ್ನ ಮಾತಾಡ್ಸ್ಕೊಂಬರೋಣ ವೀಡಿಯೋ ಕೊನೆಯಲ್ಲಿ ಕೂಡ ನಾನು ಅಡ್ರೆಸ್ನ ತಿಳಿಸಿರ್ತೀನಿ ಒಂದ್ಸಲ ವಿಡಿಯೋ ಫುಲ್ ವಾಚ್ ಮಾಡಿ ಫ್ರೆಂಡ್ಸ್ ಬನ್ನಿ ವೆರೈಟೀಸ್ ನ ನೋಡ್ಕೊಂಬರೋಣ ಅವ್ರು ಮಾತಾಡ್ಸೋಣ ಹಲೋ ಸರ್ ನಿಮ್ಮ ಶಾಪ್ ಎಲ್ಲಿ ಬರುತ್ತೆ ಅಡ್ರೆಸ್ ಹೇಳಿ ಸರ್ ರಾಘವೇಂದ್ರ ಬಿಲ್ಡಿಂಗ್ ಅವೆನ್ಯೂ ರೋಡ್ ಅವೆನ್ಯೂ ರೋಡು ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಜ್ಯುವೆಲ್ಸ್ ಫ್ರೆಂಡ್ಸ್ ಇದು ಇಮಿಟೇಷನ್ ಜ್ಯುವೆಲ್ರಿ ಅವಿನ್ಯೂ ರೋಡಲ್ಲಿ ಬರುತ್ತೆ ರಾಘವೇಂದ್ರ ಬಿಲ್ಡಿಂಗಲ್ಲಿ ಬರುತ್ತೆ ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಏನಾದರೂ ಡೌಟ್ಸ್ ಇದ್ದರೆ ಈ ಥರ ವೆರೈಟಿ ಜ್ಯುವೆಲ್ಸ್ ಮಾಡಿಕೊಡ್ತಾರೆ ನಿಮ್ಗೆ ಯಾವ ಥರ ಬೇಕೋ ಅದೇ ಥರ ಪರ್ಲ್ಸಲ್ಲಿ ಈ ಥರ ಸರಗಳನ್ನ ಮಾಡಿ ಕೊಡ್ತಾರೆ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಶುರು ಆಗುತ್ತೆ ಸರ್ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಸ್ಟಾರ್ಟಿಂಗ್ ಟೆನ್ ತೌಸಂಡ್ವರೆಗೂ ಸಿಗುತ್ತೆ ಎಲ್ಲ ಕ್ವಾಲಿಟಿ ಇರುವಂತಹ ಬೀಡ್ಸ್ಗಳನ್ನ ಇದೆಲ್ಲ ಸ್ಟಾರ್ಟಿಂಗ್ ಸಿಕ್ಸ್ ಹಂಡ್ರೆಡಿಂದ ಶುರು ಆಗುತ್ತಾ ಇದು ಸರ್ ಫೋರ್ ಫಿಫ್ಟಿಯಿಂದ ಓಕೆ ಅಂದರೆ ಒಂದೊಂದಕ್ಕೆ ಒಂದೊಂದು ಥರ ಬೇರೆ ಬೇರೆ ಪ್ರೈಸಸ್ ಇದೆಯಾ ಓಕೆ ಓಕೆ ನೋಡಿ ಈ ಥರ ಚೋಕರ್ಗಳು ಕೂಡ ಮಾಡಿ ಕೊಡ್ತಾರೆ ತುಂಬ ಚೆನ್ನಾಗಿದೆ ನೋಡಿ ಪೆಂಡೆಂಟ್ ಕೂಡ ಸಿಗತ್ತೆ ಬೀಟ್ಸು ಕೂಡ ಸಿಗತ್ತೆ ಸೊ ಒಂದು ಒಂದು ಹಾಫ್ ಆನ್ ಅವರಲ್ಲಿ ಮಣಿನ ಹಾಕಿ ಕೊಡ್ತೀರಲ್ಲ ಸರ್ ಅವರೇ ಪೆಂಡೆಂಟ್ ತಂದರೆ ಕೋಣಿಸೋದಕ್ಕೆ ಎಷ್ಟಾಗ್ಬೋದು ಸರ್ ಐವತ್ತು ರೂಪಾಯಿಯಿಂದ ಓಕೆ ನೀವು ಯಾವ ರೀತಿ ವರ್ಕ್ ಹೇಳ್ತೀರಾ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ಸೊ ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದ ಶುರುವಾಗುತ್ತೆ ಪೆಂಡೆಂಟು ಕೂಡ ಸಿಗುತ್ತೆ ನಿಮ್ಮ ಹತ್ರ ಪೆಂಡೆಂಟ್ ಇಲ್ಲ ಅಂದರೆ ಇವ್ರ ಹತ್ರನೇ ಎಲ್ಲ ಥರ ಪೆಂಡೆಂಟು ಬೀಡ್ಸ್ಗಳು ಪ್ರತಿಯೊಂದು ಸಿಗುತ್ತೆ ನೋಡಿ ಈ ಥರ ಚೋಕ ಎಷ್ಟು ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ತುಂಬ ಡಿಸೈನ್ಸ್ ಇದೆ ಇದೆಲ್ಲ ಎಷ್ಟು ಸರ್ ಏಟ್ ಹಂಡ್ರೆಡ್ ರುಪೀಸು ಓಹ್ ಪರ್ಲ್ಸ್ ತುಂಬ ಕ್ವಾಲಿಟಿ ಇರುವಂಥ ಪರ್ಲ್ಸ್ ಫ್ರೆಂಡ್ಸ್ ಇದು ತುಂಬ ಚೆನ್ನಾಗಿದೆ ಸೊ ಏಟ್ ಹಂಡ್ರೆಡ್ ರುಪೀಸ್ ಅಂತ ಇದು ತುಂಬ ಚೆನ್ನಾಗಿದೆ ನೋಡಿ ಸ್ಟೋನು ಎಷ್ಟು ಶೈನಿಂಗ್ ಇದೆ ಅಂತ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಹೇಳಿ ಸ್ಟೋನಾ ಸೂಪರ್ ಚೆನ್ನಾಗಿದೆ ನೋಡಿ ಕಲರ್ಸ್ ಕೂಡ ಸಿಗುತ್ತೆ ಬೀಡ್ಸ್ ಅಲ್ಲಿ ನಿಮಗೆ ಈ ಥರ ಗೋಲ್ಡ್ ಬೀಡ್ಸು ಇದೆಲ್ಲ ಕ್ವಾಲಿಟಿ ಇರುವಂಥ ಬೀಡ್ಸುಗಳು ಫ್ರೆಂಡ್ಸ್ ಬಣ್ಣ ಬೇಗ ಹೋಗಲ್ಲ ಸರ್

ಒನ್ ಇಯರ್ ಓಕೆ ಪಾರ್ಟಿ ಯೂಸ್ ಮಾಡಿದ್ರೆ ನೀವು ರೇರಾಗಿ ಯೂಸ್ ಮಾಡಿದ್ರೆ ಐದರಿಂದ ಆರು ವರ್ಷ ಬರತ್ತಂತೆ ಸೊ ರೆಗ್ಯುಲರ್ ಯೂಸ್ ಮಾಡಿದ್ರೆ ಒನ್ ಇಯರ್ ಕಂಪಲ್ಸರಿ ವಾರಂಟಿ ನೋಡಿ ಚೆನ್ನಾಗಿದೆ ಅಂತ ತುಂಬ ಡಿಸೈನ್ಸ್ ಇದೆ ಎಷ್ಟಿದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡು ಸ್ಟಾರ್ಟಿಂಗ್ ತ್ರೀ ಫಿಫ್ಟಿಯಿಂದ ಶುರು ಆಗತ್ತಂತೆ ನೋಡಿ ತುಂಬ ಚೆನ್ನಾಗಿದೆ ಸರದಾಗಿದೆ ನೋಡಿ ತ್ರೀ ಫಿಫ್ಟಿಯಿಂದ ಶುರು ಆಗುತ್ತೆ ಬೇರೆ ಬೇರೆ ಕಲರ್ಸ್ ಇದೆ ಇದೆಲ್ಲ ಸಿಕ್ಸ್ ಹಂಡ್ರೆಡಾ ಇದೆಲ್ಲ ಸಿಕ್ಸ್ ಹಂಡ್ರೆಡ್ ಅಂತ ನೋಡಿ ತುಂಬ ಚೆನ್ನಾಗಿದೆ ಸಕ್ಕತ್ತಿದೆ ಯಾವ್ದು ತೊಗೊಂಡ್ರು ಸಿಕ್ಸ್ ಹಂಡ್ರೆಡಾ ಓಕೆ ಮಲ್ಟಿ ಕಲರ್ಸ್ ಇದೆ ಯಾವ್ದು ಬೇಕಾದ್ರು ತೊಗೋಬೋದು ಫ್ರೆಂಡ್ಸ್ ಚೆನ್ನಾಗಿದೆ ಸಿಕ್ಸ್ ಹಂಡ್ರೆಡ್ ರುಪೀಸು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಅದರಲ್ಲೇ ಸೇಮ್ ಬೇರೆ ಬೇರೆ ಸೊ ನಿಮ್ಮ ಸೈಜ್ ಮೇಲೆ ನೀವು ಮಾಡಿಸ್ಕೋಬೋದು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡಿಸ್ಕೋಬೋದು ಇಲ್ಲೇ ಮಾಡಿ ಕೊಡ್ತಾರೆ ಒಂದು ಹಾಫ್ ಆನ್ ಅವರಲ್ಲಿ ಮಾಡಿ ಕೊಡ್ತಾರೆ ಫ್ರೆಂಡ್ಸ್ ಚೆನ್ನಾಗಿದೆ ನೋಡಿ ಈ ಥರ ರೆಡಿ ಮಾಡಿಕೊಡ್ತಾರೆ ಸ್ಟಾರ್ಟಿಂಗ್ ಐವತ್ತು ರೂಪಾಯಿಂದ ಶುರುವಾಗುತ್ತೆ ಈ ಥರ ಪೋಣಿಸೋದಕ್ಕೆ ಬೇರೆ ಬೇರೆ ಡಿಸೈನ್ಸಲ್ಲಿ ನೋಡಿ ಈ ಥರ ಇಟ್ಟಿದ್ದಾರೆ ಮಾಡಿ ಕೊಡ್ತಾರೆ ನೋಡಿ ಈ ಥರ ತುಂಬ ಚೆನ್ನಾಗಿ ಪೋಣಿಸಿ ಕೊಡ್ತಾರೆ ನೀವು ಯಾವ ರೀತಿ ಹೇಳ್ತೀರಾ ಆ ರೀತಿ ಮಾಡಿ ಕೊಡ್ತಾರೆ ಇಲ್ಲಿ ಬೇಕಾದರೆ ಪೆಂಡೆಂಟ್ ಹಾಕಿಸ್ಕೋಬೋದು ವಿತೌಟ್ ಪೆಂಡೆಂಟು ಮಾಡಿ ಕೊಡ್ತಾರೆ ಒಂದು ಹಾಫ್ ಆನ್ ಅವರ್ ಟೈಮ್ ಆಗುತ್ತೆ ಅಷ್ಟೇನೆ ಬೇರೆ ಬೇರೆ ಬೀಡ್ಸ್ಗಳಿದ್ದಾವೆ ನೀವು ಹೇಳಿದ ಬೀಡ್ಸಲ್ಲಿ ನೀವು ಹೇಳಿದ ಡಿಸೈನ್ ಮಾಡಿಕೊಡ್ತಾರೆ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ನೋಡಿ ಚೋಕರ್ಸು ಎಷ್ಟು ಚೆನ್ನಾಗಿದೆ ಅಂತ ಮಲ್ಟಿ ಕಲರ್ಸು ವಿತ್ ಪೆಂಡೆಂಟು ಚೆನ್ನಾಗಿದೆ ತುಂಬ ಡಿಸೈನ್ಸ್ ಇದೆ ತ್ರೀ ಲೈನ್ಸು ಫೋರ್ ಲೈನ್ಸು ನೋಡಿ ಈ ಥರ ಇದು ಬಂದು ನಿಮಗೆ ಫೈವ್ ಲೈನ್ಸ್ ಇದೆ ಈ ಥರ ಎಲ್ಲ ರೆಡಿ ಮಾಡಿ ಕೊಡ್ತಾರೆ ನೋಡಿ ಆ ಥರ ಮಣಿಗಳಿದ್ದಾವೆ ಮೆಟೀರಿಯಲ್ಸು ಜೋರ್ಸಿದಕ್ಕೆ ಈ ರೀತಿ ಇಟ್ಕೊಂಡು ಜೋರ್ಸ್ಕೊಡ್ತಾರೆ ಒಂದು ಹಾಫ್ ಆನ್ ಅವರಲ್ಲಿ ಮಾಡಿ ಕೊಡ್ತಾರೆ ನೋಡಿ ಇನ್ನೆಲ್ಲ ಇಟ್ಕೊಂಡಿದ್ದಾರೆ ಚೆನ್ನಾಗಿದೆ ಇದೆಲ್ಲ ಯಾವ ಪ್ರಯಿಂದ ಶುರುವಾಗುತ್ತೆ ಮೇಡಮ್ ತ್ರೀ ತೌಸಂಡ್ ಇದೆಲ್ಲ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಹೋಗುತ್ತೆ ಸರ್ ಓಕೆ ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಂತೆ ಸ್ಟಾರ್ಟಿಂಗ್ ಎಷ್ಟು ಸರ್ ಇದು ಮೂರು ಸಾವಿರದ ಎಂಟುನೂರು ಇದೆ ತೌಸಂಡ್ ಟೂ ಹಂಡ್ರೆಡ್ ಸೊ ನಿಮಗೆ ಬೀಟ್ಸ್ ಕ್ವಾಲಿಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ ಇದು ನೋಡಿ ಎರಡು ಸಾವಿರ ಚಿಲ್ಲರೆ ಇದೆ ಇದು ತುಂಬಾ ಚೆನ್ನಾಗಿದೆ ಲಾಂಗು ಬೇಕಾದ್ರೆ ಮಾಡಿಸ್ಕೋಬೋದು ಶಾರ್ಟ್ ಕೂಡ ಮಾಡಿಸ್ಕೋಬಹುದು ತುಂಬ ಚೆನ್ನಾಗಿದೆ ನೋಡಿ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ ಎಷ್ಟು ಗ್ರ್ಯಾಂಡ್ ಇದೆ ಅಂತ ವಿತ್ ಇಯರಿಂಗ್ಸ್ ಇದೆ ನೋಡಿ ಪೆಂಡೆಂಟ್ ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ ಪೆಂಡೆಂಟ್ ಅಂತೂ ತುಂಬ ಚೆನ್ನಾಗಿದೆ ಹೆವಿ ವೆಯ್ಟ್ ಇದೆ ಫ್ರೆಂಡ್ಸ್ ಸೂಪರ್ ಆಗಿದೆ ಪ್ಯೂರ್ ಆ್ಯಂಟಿಕ್ಕು ಓಕೆ ಹಾಂ ಗೋಲ್ಡ್ ಥರನೇ ಕಾಣುತ್ತೆ ಸೊ ಪ್ಯೂರ್ ಆ್ಯಂಟಿಕ್ ತುಂಬ ಚೆನ್ನಾಗಿದೆ ವಿತ್ ಇಯರಿಂಗ್ಸು ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಇದರಲ್ಲಿ ನೀವು ಬೇರೆ ಬೇರೆ ಡಿಸೈನಲ್ಲಿ ಮಾಡಿಸ್ಕೋಬೋದು ಚೆನ್ನಾಗಿದೆ ಪ್ಯೂರ್ ಪರ್ಲ್ಸ್ ಸರ್ ಇದು ಒನ್ ಲೈನ್ ಎಷ್ಟಾಗ್ಬೋದು ಅಂದರೆ ಸ್ಟಾರ್ಟಿಂಗ್ ಪ್ರೈಸು ಸರ್ ಏಯ್ಟ್ ಹಂಡ್ರೆಡು ಓಹ್ ಎಲ್ಲ ಪ್ಯೂರ್ ಇರೋದ್ರಿಂದ ಸೊ ಪ್ರೈಸಸ್ ಏಟ್ ಅಂಡ್ರೆಡಿಂದ ಶುರುವಾಗುತ್ತೆ ಓಕೆ ನೋಡಿ ಪ್ಯೂರ್ ಪರ್ಲ್ಸ್ ಫ್ರೆಂಡ್ಸ್ ಇದೆಲ್ಲ ನೀವು ಮಿಕ್ಸ್ ಮಾಡಿ ಸರಗಳನ್ನ ಮಾಡಿಸ್ಕೋಬೋದು ಬೇರೆ ಬೇರೆ ಕಲರ್ಸ್ ಸಿಗುತ್ತೆ ವೈಟ್ ಮುತ್ತುಗಳು ಈ ಥರ ಇರುತ್ತೆ ತುಂಬ ಚೆನ್ನಾಗಿದೆ ಸೈಜಸ್ ಕೂಡ ಇದೆ ನಿಮಗೆ ಸ್ಮಾಲ್ ಟು ಬಿಗ್ ಸಿಗುತ್ತೆ ತುಂಬ ಚೆನ್ನಾಗಿದೆ ಸ್ಟಾರ್ಟಿಂಗ್ ಎಂಟುನೂರು ರೂಪಾಯಿಂದ ಶುರು ಆಗುತ್ತೆ ಈ ಥರ ಕಲರ್ ಕೂಡ ಸಿಗುತ್ತೆ ನೋಡಿ ಇದು ಏನು ಮಣಿ ಅಂತಾರೆ ಸರ್ ಇದನ್ನೆಕ್ಸ್ ಹಾರ್ನೆಕ್ಸ್ ಓಕೆ ಜೇಡೋ ಹಾರ್ನೆಕ್ಸ್ ಬರ್ಸ್ ಓಕೆ ರೂಬಿ ಎಮರಾಲ್ಡೋ ತುಂಬ ಚೆನ್ನಾಗಿದೆ ನೋಡಿ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿರೋದು ಇದೆಲ್ಲ ಚೋಕರ್ಗಳು ತುಂಬ ಚೆನ್ನಾಗಿದೆ ಬ್ಯಾಂಗಲ್ಸ್ ಎಲ್ಲ ಯಾವ ಪ್ರೈಸ್ ಇಂದ ಶುರುವಾಗುತ್ತೆ ಸರ್ ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿ ತ್ರೀ ಹಂಡ್ರೆಡ್ ಇಂದ ಶುರು ಇದು ಎಷ್ಟು ವಾರಂಟಿ ಇರುತ್ತೆ ಸರ್ ಎಷ್ಟು ಮಂತ್ ಓಕೆ ರೆಗ್ಯುಲರ್ ಯೂಸ್ ಒನ್ ಇಯರ್ ವರ್ಗು ಬರುತ್ತಂತೆ ನೋಡಿ ತುಂಬಾ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ ಸಖತ್ ಇದೆ ಹ್ಮ್ ಹ್ಮ್ ಡಿಸೈನ್ಸ್ ಅಂತೂ ಸಖತ್ ಆಗಿದೆ ಕೂಡ ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದ ಸಿಗುತ್ತೆ ಒನ್ ಇಯರ್ ವಾರಂಟಿ ಇರುತ್ತೆ ನೋಡಿ ಇದೆಲ್ಲ ಹೆವಿ ಸ್ಟೋನ್ ವರ್ಕ್ ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ ಸಕ್ಕತ್ತಾಗಿದೆ ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಒನ್ ಇಯರ್ ವಾರಂಟಿ ಇರುವಂತದ್ದು ಹ್ಯಾಂಟಿಕ್ಕಾ ಹ್ಮ್ ಹೌದು ತುಂಬ ಡಿಸೈನ್ಸ್ ಇದೆ ಒಂದ್ಸಲ ಶಾಪ್ಗೆ ವಿ ವಿಸಿಟ್ ಮಾಡಿ ಅವಿನಿ ರೋಡಲ್ಲಿ ಬರುತ್ತೆ ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಬೀಡ್ಸ್ ಅಂತ ವೆಡ್ಡಿಂಗಿಗೆ ಏನಾದರೂ ಹುಡುಕ್ತಾ ಇದ್ದರೆ ಸೊ ಬಂದು ಈ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್ ರೀಸನಬಲ್ ಪ್ರೈಸಲ್ಲಿ ನಿಮಗೆ ಕಲೆಕ್ಷನ್ ಸಿಕ್ಬಿಡುತ್ತೆ ಡಿಸೈನ್ಸ್ ಅಂತೂ ಸಖತ್ ಕಲೆಕ್ಷನ್ಸ್ ಇದೆ ಒಂದಕ್ಕಿಂತ ಒಂದು ವೆರೈಟಿ ತುಂಬ ಚೆನ್ನಾಗಿದೆ ನೋಡಿ ಬ್ಯಾಂಗಲ್ಸ್ ಎಲ್ಲ ಸ್ಟಾರ್ಟಿಂಗ್ ಹೌದು ಫಂಕ್ಷನ್ ವೇರ್ ಅಂತ ತುಂಬಾ ಚೆನ್ನಾಗಿದೆ ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದ ಇರುತ್ತೆ ನಿಮಗೆ ಇಯರಿಂಗ್ಸ್ ಕೂಡ ಇದೆ ನೋಡಿ ಇಯರಿಂಗ್ಸ್ ಅಂತೂ ತುಂಬ ಡಿಸೈನ್ಸ್ ಇದೆ ಸಖತ್ತು ಕಲೆಕ್ಷನ್ಸ್ ಇದೆ ಇದೆಲ್ಲ ಒನ್ ಗ್ರಾಮ್ ಗೋಲ್ಡ್ ಅಲ್ಲ ಸರ್ ಇದೆಲ್ಲ ಟೂ ಫಿಫ್ಟಿಯಿಂದನಾ ಇದು ಕೂಡ ಒನ್ ಇಯರ್ ವಾರಂಟಿ ಹ್ಞೂ ಇದೆಲ್ಲ ಒನ್ ಇಯರ್ ವಾರಂಟಿ ಇದು ಕೂಡ ಇಯರಿಂಗ್ಸು ಫ್ರೆಂಡ್ಸ್ ಇದೆಲ್ಲ ಒನ್ ಇಯರ್ ವಾರಂಟಿ ಇರುತ್ತೆ ರೆಗ್ಯುಲರ್ ಯೂಸ್ ಮಾಡಿದ್ರೆ ಬೇರಾಗಿ ಯೂಸ್ ಮಾಡಿದ್ರೆ ಫೈವ್ ಟು ಸಿಕ್ಸ್ ಇಯರ್ಸ್ ಬಂದುಬಿಡತ್ತೆ ತುಂಬ ಡಿಸೈನ್ಸ್ ಇದೆ ಇದರಲ್ಲಿ ತುಂಬ ಚೆನ್ನಾಗಿದೆ ನೋಡಿ ಸ್ಟಾರ್ಟಿಂಗ್ ಯಾವ ಸರ್ ಇದು ಒನ್ ಫಿಫ್ಟಿ ನೂರೈವತ್ತಿಂದ ಸಿಗುತ್ತೆ ಇಯರಿಂಗ್ಸು

ಎರಡು ಎಳೆ ನಿಮಗೆ ಸಿಗುತ್ತೆ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್ ಇದು ತೌಸಂಡ್ ಇಂದ ಹಂಡ್ರೆಡಿಂದ ಶುರುವಾಗುತ್ತೆ ಅಷ್ಟೇನಾ ಬರೀ ಸಾವಿರದ ಇನ್ನೂರು ರೂಪಾಯಿಂದ ಶುರು ಆಗುತ್ತಂತೆ ನೋಡಿ ಮಾಂಗಲ್ ಚೈನು ತುಂಬ ಚೆನ್ನಾಗಿದೆ ಬೇರೆ ಬೇರೆ ಡಾಲರ್ ಇದೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತಾಳಿ ಈ ಥರ ವೆರೈಟಿ ಸಿಗ್ತಾ ಹೋಗುತ್ತೆ ಚೆನ್ನಾಗಿದೆ ಕೂಡ ಸಿಗುತ್ತೆ ನೋಡಿ ಚೈನ್ಗಳು ಇದೆಲ್ಲ ಯಾವ ಪ್ರೈಸಸ್ ಸ್ಟಾರ್ಟಿಂಗ್ ಮೆನ್ಸ್ಗೆ ಸಿಕ್ಸ್ ಹಂಡ್ರೆಡ್ ಆರುನೂರು ರೂಪಾಯಿಂದ ಸಿಗುತ್ತಂತೆ ಇದು ಕೂಡ ಒನ್ ಇಯರ್ ವಾರಂಟಿ ರೆಗ್ಯುಲರ್ ಯೂಸು ರೇಯರಾಗಿ ಯೂಸ್ ಮಾಡಿದ್ರೆ ಫೈವ್ ಟು ಸಿಕ್ಸ್ ಇಯರ್ಸ್ ಬಂದ್ಬಿಡುತ್ತೆ ಬೇರೆ ಬೇರೆ ಡಿಸೈನ್ಸ್ ಇದೆ ತುಂಬ ಚೆನ್ನಾಗಿದೆ ಓಕೆ ನೋಡಿ ಫಂಕ್ಷನ್ ವೇರು ಗೌನು ಗಾಗ್ರಾ ಈ ಥರ ಎಲ್ಲ ವೇರ್ ಮಾಡಿದಾಗ ನೀವು ಇದಕ್ಕೆ ಸೆಟ್ ಮಾಡ್ಕೋಬೋದು ಈ ಥರ ನೂಡಲ್ಸನ್ನ ತುಂಬ ಚೆನ್ನಾಗಿದೆ ನೋಡಿ ಸಖತ್ತಾಗಿದೆ ತುಂಬ ಚೆನ್ನಾಗಿದೆ ಹ್ಞೂ ಮಲ್ಟಿ ಕಲರ್ ಅಲ್ಲಿ ನೋಡಿ ಬೇರೆ ಬೇರೆ ಸಿಗುತ್ತೆ ನಿಮಗೆ ತುಂಬ ಚೆನ್ನಾಗಿದೆ ಇವೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸು ಸರ್ ತ್ರೀ ತೌಸಂಡ್ ಫೋರ್ 4000 ಸೂಪರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ಸ್ ಪಿಕಾಕ್ ಡಿಸೈನ್ ಇದು ಚೆನ್ನಾಗಿದೆ ನೆಕ್ಸ್ಟ್ ಇದು ನೋಡಿ ಯಾವ ಥರ ಇದೆ ಸಖತ್ ಆಗಿದೆ ಇದು ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫಂಕ್ಷನ್ ವೇರ್ ಮಾಡಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಇದೆಲ್ಲ ಸ್ಟಾರ್ಟಿಂಗ್ ತ್ರೀ ತೌಸಂಡಿಂದ ಶುರುವಾಗತ್ತೆ ತುಂಬ ಡಿಸೈನ್ಸ್ ಇದೆ ಶಾಪಿಗೆ ಬಂದು ವಿಸಿಟ್ ಮಾಡಿದ್ರೆ ನೀವು ಯಾವ್ದು ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು ಇದು ಬಂದು ಟೂ ತೌಸಂಡ್ ತ್ರೀ ಫಿಫ್ಟಿ ಆಗುತ್ತೆ ಫ್ರೆಂಡ್ಸ್ ಚೆನ್ನಾಗಿದೆ ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ಪಂಚಲೋಹ ಐಟಮಾ ನೋಡಿ ಪಂಚಲೋಹ ಐಟಮ್ ಸ್ಟೋನ್ ವರ್ಕ್ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಸಖತ್ತಾಗಿದೆ ಡಾಲರ್ ನೋಡಿ ಈ ಥರ ಬರುತ್ತೆ ನೆಕ್ಸ್ಟ್ ಇದು ನೋಡಿ ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗಿದೆ ಈ ಥರ ಪೆಂಡೆಂಟ್ ಇದೆ ಇದಕ್ಕೆ ಸೊ ವಿ ಅದು ಸೆಟ್ಟು ಸೆಟ್ಟೇ ತಗೋಬೇಕಾ ಇಲ್ಲ ಸಿಂಗಲ್ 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 ಸಬ್ ತಗೋಬೋದು ಓಕೆ ಚೆನ್ನಾಗಿದೆ ಸರ್ ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸ್ ಸರ್ ಪಂಚಲವ್ ಫೋರ್ ಹಂಡ್ರೆಡ್ ಇದು ಓಕೆ ಸಖತ್ತಾಗಿದೆ ತೌಸಂಡ್ ಫೋರ್ ಹಂಡ್ರೆಡು ಇದು ಕೂಡ ವಾರಂಟಿ ಒನ್ ಇಯರ್ ಒನ್ ಇಯರ್ ವಾರಂಟಿ ಓಕೆ ತುಂಬ ಚೆನ್ನಾಗಿದೆ ನೋಡಿ ಇದೆಲ್ಲ ಸಖತ್ತಾಗಿದೆ ಇದೆಲ್ಲ ಸಿಲ್ವರು ಸೇಮ್ ಗೋಲ್ಡಲ್ಲಿ ಏನು ಬರುತ್ತೆ ಅದೇ ರೀತಿಯೇ ಇದೆ ಫ್ರೆಂಡ್ಸ್ ಎಲಿಫೆಂಟ್ ಡಿಸೈನ್ ಇರುವಂಥ ಸರ ಇದು ಚೆನ್ನಾಗಿದೆ ಹ್ಞೂ ನೋಡಿ ಇದು ಕಾಸಿನ ಸರ ಎಷ್ಟು ಚೆನ್ನಾಗಿದೆ ಅಂತ ತುಂಬ ಚೆನ್ನಾಗಿದೆ ಡಿಸೈನ್ ಅಂತೂ ಸಖತ್ತಾಗಿದೆ ಇದು ಬಂದು ಪ್ರೈಸು ಆರುನೂರ ಅರವತ್ತಾಕ್ಸ್ ಸಿಕ್ಸ್ ಹಂಡ್ರೆಡು ಆರುನೂರ ಅರವತ್ತು ಫ್ರೆಂಡ್ಸ್ ಇದು ತುಂಬ ಚೆನ್ನಾಗಿದೆ ಇದು ಮೇಡಮ್ ಇದು ಡಿಸೈನ್ ಸಖತ್ತಾಗಿದೆ ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೌಸಂಡ್ ಸಿಕ್ಸ್ ಹಂಡ್ರೆಡು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಂತ ಇದು ಕಾಸಿನ ಸರ ಸಪ್ರೇಟು ಸೊ ಬೇರೆ ಬೇರೆ ಪ್ರೈಸ್ ಇದೆ ಎರಡಕ್ಕೂ ಇದು ಸಿಂಗಲ್ ಲೇಯರು ಒಂದಕ್ಕೆ ಸಿಕ್ಸ್ ಹಂಡ್ರೆಡ್ ಆಗತ್ತೆ ತುಂಬ ಚೆನ್ನಾಗಿದೆ ನೋಡಿ ಈ ಥರ ಬರುತ್ತೆ ಡಿಸೈನ್ ಇದೇ ಇವರ ಒಂದು ಶಾಪು ಅವಿನ್ಯೂ ಮೇನ್ ರೋಡಲ್ಲೇ ಬರುತ್ತೆ ಮಹಾಲಕ್ಷ್ಮಿ ಪರ್ಲ್ಸ್ ಅಂಡ್ ಜ್ಯುವೆಲ್ಸ್ ಅಂತ ನೋಡಿ ಅವಿನ್ಯೂ ಮೇನ್ ರೋಡು ಎಕ್ಸಾಕ್ಟ್ ಆಪೋಸಿಟ್ಗೆ ನಿರಂಜನ್ ಸಿಲ್ಕ್ ಪ್ಯಾಲೇಸ್ ಅಂತ ಸಿಗುತ್ತೆ ಮತ್ತೆ ರಾಹುಲ್ ಸೆಲೆಕ್ಷನ್ ಅಂತ ಸಿಗುತ್ತೆ ಅದರ ಎಕ್ಸಾಕ್ಟ್ ಆಪೋಸಿಟ್ಗೆನೆ ಇವರ ಒಂದು ಮಹಾಲಕ್ಷ್ಮಿ ಪರ್ಲ್ಸ್ ಆ್ಯಂಡ್ ಜ್ಯುವೆಲ್ಸ್ ಅನ್ನೋ ಒಂದು ಶಾಪು ಲೊಕೇಟ್ ಆಗಿರೋದು ಏನಾದರೂ ಡೌಟ್ಸ್ ಇದ್ದರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಚಿಕ್ಕಪೇಟೆಗೆ ಬಂದು ಅವ್ರು ನಿಮಗೆ ಅಡ್ರೆಸ್ನ ಗೈಡ್ ಮಾಡ್ತಾರೆ ಫ್ರೆಂಡ್ಸ್ ನೋಡಿ ಹೊರಗಡೆ ಕೂತ್ಕೊಂಡು ಈ ಥರ ನ ಮಾಡ್ತಾ ಇರ್ತಾರೆ ಸೊ ಅಲ್ಲೇ ಅವರು ಜ್ಯುವೆಲ್ಸ್ನ ಮಾಡಿ ಕೊಡೋದು ನೋಡಿ ಈ ಥರ ಪರ್ಸ್ಗಳನ್ನ ಇಟ್ಟಿರ್ತಾರೆ ಒಂದೊಂದು ಲೈನ್ಗೆ ಇಷ್ಟಿಷ್ಟು ಅಂತ ಅದರಲ್ಲಿ ಅಮೌಂಟು ಹಾಕಿರ್ತಾರೆ ಫ್ರೆಂಡ್ಸ್ ಅದನ್ನ ಯೂಸ್ ಮಾಡಿಕೊಂಡು ನೀವು ನ ಮಾಡಿಸ್ಕೋಬೋದು ಸೊ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ ಒನ್ ಗ್ರಾಮ್ ಗೋಲ್ಡು ಪಂಚಲೋಹದ ಆಭರಣಗಳ ಕೂಡ ನೋಡ್ಬೋದು ಒನ್ ಇಯರಿಂದ ಅಪ್ ಟು ಸಿಕ್ಸ್ ಇಯರ್ಸ್ವರೆಗೂ ವಾರಂಟಿ ಇರುತ್ತೆ ಫ್ರೆಂಡ್ಸ್ ತುಂಬ ರೀಸನಬಲ್ ಪ್ರೈಸಲ್ಲಿ ಇವರ ಶಾಪಲ್ಲಿ ವೆಡ್ಡಿಂಗ್ ಕಲೆಕ್ಷನ್ಸ್ನ ನೋಡ್ಬೋದು वन शॉप के वजटी फ्रेंड्स थैंक यू